ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಸಂಘ ನಂಜನಗೂಡು ತಾಲೂಕು ಶಾಖಾ ವತಿಯಿಂದ ಪದಗ್ರಹಣ ಕಾರ್ಯಕ್ರಮ ಹಾಗೂ ನಮ್ಮ ನಿರ್ಗಮಿತ ಪದಾಧಿಕಾರಿಗಳಿಗೆ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿರುವಂತಹ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಅತಿಥಿಗಳನ್ನು ವೇದಿಕೆಯ ಮೇಲೆ.
ಪಾರ್ವತಿ ಪಾವನ ಗಾತ್ರ ಭೂತಚರಿತ ಪಾಲಯ ಮಾಂ. ಸುಖ ದುಃಖಗಳಲ್ಲಿ ಸಖ ನೀನಾಗಿರು, ಸುಖ ದುಃಖಗಳಲ್ಲಿ ಸಖ ನೀನಾಗಿರು, ಹರಸುತ ಗಣಪ.
ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂಥ ತಾಲೂಕಿನ ಅಧ್ಯಕ್ಷರಾದಂಥ ಡಾಕ್ಟರ್ ದೀಪುರವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಾವು ನಿಂತು ಮಾತಾಡ್ಲಿಕ್ಕೆ ಕೂಡ ಅವರು ನಮಗೆ ಅವ್ರನ್ನ ನೆನಪು ಮಾಡ್ಕೋಬೇಕಾಗುತ್ತೆ ಅಂತ ನಾನು ಹೇಳ್ತಾ, ಅದೇ ರೀತಿ ಈಗ ಹಾಲಿ ಕಳೆದ ಬಾರಿ ವ- ಮತ್ತೆ ಏನೇನು ಡೆವಲಪ್ಮೆಂಟ್ಸ್ ಆಗಬೇಕಿತ್ತು, ಅದ್ರ ಹಿಂದಿನ ಸಾರಿ ಏನು ಡೆವಲಪ್ಮೆಂಟ್ ಆಗಬೇಕಿತ್ತು, ಇದೆಲ್ಲ ಈಗ ಇರಲಿಲ್ಲ. ಇಲ್ಲಿ ಫ್ಲೋರಿಂಗ್ ಎಲ್ಲ ಹೋಗ್ಬಿಟ್ಟು, ಈ ಫ್ಲೋರಿಂಗ್ ಎಲ್ಲ ಹೋಗ್ಬಿಟ್ಟಿತ್ತು. ಇದು ಆಕ್ಚುಲ್ ಆಗಿ ನಮ್ಮ ವಿಜಯ್ ಕುಮಾರ್ ಅಂತ ಇದ್ರು ಟ್ರೆಜರಿ ಆಫೀಸರು, ಆಮೇಲೆ ಪುಟ್ಟಸ್ವಾಮಿ ಇದ್ರು.
ಪುಟ್ಟಸ್ವಾಮಿರವರ ಒಂದು ಸ್ಮರಣೆಯನ್ನು ಮಾಡ್ತಾ ಆ ಪುಟ್ಟಸ್ವಾಮಿರವರು ಹಾಕಿದಂಥ ದಾರಿಲಿ ಈ ಒಂದು ಸಂಘ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದನ್ನ ಸ್ಮರಿಸ್ಕೊಂಡ್ರು. ಅವರಿಗೆ ಈ ಆತ್ಮೀಯವಾಗಿ ವಂದನೆಗಳನ್ನು ಹೇಳ್ತೇನೆ. ಇದೀಗ ನಮ್ಮ ಮಾಜಿ ಅಧ್ಯಕ್ಷರು ಗೋವಿಂದರಾಜರವರು ಇನ್ನೇನು ಕೆಲವೇ ಇನ್ನೊಂದು ಎರಡು ಮೂರು ನಿಮಿಷ ಅಂತ ಉಲ್ಲಲ್ಲಿ ಸಾಕಿದ್ದಾರೆ. ಅವರು ಉದ್ಘಾಟನೆಯನ್ನು ಮಾಡಬೇಕು. ದಯಮಾಡಿ ಎಲ್ಲರಲ್ಲಿ ಕ್ಷಮೆ ಕೋರ್ತಾ ಅವರಿಂದ ಒಂದು ಉದ್ಘಾಟನೆ ಮಾಡಿಸ್ಬೇಕು ಅಂತ ನಮ್ಮ ಒಂದು ಆಸೆ ಇದೆ. ಆ ಒಂದು ಉದ್ಘಾಟನೆ ಬಂದು ಮಾಡ್ತಾರೆ ಅವರು.
ದಕ್ಷಿಣ ಮತ್ತು ಉತ್ತರ ಕರ್ನಾಟಕದ ಬಹುತೇಕ ಅವರ ಬೆಂಬಲವಾಗಿ ನಿಂತಿದೆ. ಬಹುತೇಕ ಭಾಗ ಪದಗ್ರಹಣ ಮಾಡೋದು ಏಕೆ ನಾನು ಷಡಕ್ಷರಿ ಅವ್ರನ್ನ ನೆನೆಸ್ಕೊಂಡೆ ಈ ಸಂದರ್ಭದಲ್ಲಿ ಅಂದ್ರೆ, ಅಧ್ಯಕ್ಷನಾಗಿ ಕೆಲಸವನ್ನ ಮಾಡೋದಾಗ್ಲಿ, ಒಬ್ಬ ಖಜಾಂಚಿಯಾಗಿ ಮಾಡೋದಾಗ್ಲಿ, ಅಥವಾ ರಾಜ್ಯ ಪರಿಷತ್ತು ಕಾರ್ಯದರ್ಶಿ ಏನಾದ್ರೂ ಒಂದು ಪದಗ್ರಹಣನ ನಾವು ಮಾಡಿದ್ವಿ ಅಂದ್ರೆ, ನನ್ನ ವೈಯಕ್ತಿಕ ಅಭಿಪ್ರಾಯ ಸಂಪೂರ್ಣ ತೊಡಗಿಸ್ಕೊಂಡು ಯಾವುದೇ ನೌಕರ ಯಾವುದೇ ಸಮಯದಲ್ಲಿ ಏನಾದ್ರೂ ಕಷ್ಟ ಅದು ಆಗುತ್ತೋ ಇಲ್ವೋ ಬೇರೆ ವಿಷಯ, ನಮ್ಗೊಂದು ಆಸೆ ಇರುತ್ತೆ, ಒಬ್ಬ ನೌಕರನಿಗೊಂದು ಆಸೆ ಇರುತ್ತೆ, ನನ್ನ ಸಂಘದಿಂದ ಏನಾದ್ರೂ ನನಗೆ ಸಾಂತ್ವನ ಸಿಗ್ಬೋದು, ಪರಿಹಾರ ಸಿಗ್ಬೋದು, ಫಲ ಸಿಗ್ಬೋದು ಅನ್ನೋ. ಅದು ಎಂಥದೇ ಕೇಸ್ ಆಗಿರ್ಲಿ, ಅವನದೇ ತಪ್ಪಾಗಿರ್ಲಿ, ಅವನ ಆಸೆ ಒಂದಿರುತ್ತೆ, ನನ್ನ ಸಂಘ ನನ್ನ ಬೆಂಬಲಕ್ಕೆ ನಿಲ್ಬಹುದು, ಇಂಥವ್ರನ್ನ ನಾನು ಫೋನ್ ಮಾಡಿದ್ರೆ, ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನನ್ನ ಬೆನ್ನೆಲುಬಾಗಿ ನಿಲ್ಬಹುದು, ನಾನು ಸಮಸ್ಯೆಯಿಂದ ಮುಕ್ತನಾಗ್ಬೋದು ಅನ್ನೋ ಒಂದು ಏನೋ ಆಶಾಭಾವನೆ ಇಟ್ಕೊಂಡು ಒಂದು ಕರೆಯನ್ನ ಮಾಡ್ತಾರೆ, ನಮ್ಮನ್ನ ಸಂಪರ್ಕ ಮಾಡ್ತಾರೆ. ನಾನು ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ಎರಡ್ ಸಾವಿರದ ಒಂಬತ್ತರಿಂದ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಅಲ್ಲಿ ಮೈಸೂರು ತಾಲೂಕಲ್ಲಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಶಿಕ್ಷಕ ಸಂಘಟನೆ ಅತ್ಯಂತ ದೊಡ್ಡದು, ನಿಮ್ಗೆಲ್ಲ ಗೊತ್ತಿದೆ. ಒಂದು ಕಾಲದಲ್ಲಿ ಸರ್ಕಾರಿ ನೌಕರರ ಸಂಘಟನೆಗಿಂತ ಶಿಕ್ಷಕರ ಸಂಘಟನೆ ಇಡೀ ರಾಜ್ಯದಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಿತ್ತು. ನಂತರ ನೌಕರರ ಸಂಘ ಪ್ರವರ್ಧಮಾನಕ್ಕೆ ಬಂದು ಇವತ್ತು ಅತ್ಯಂತ ಬಲಿಷ್ಠ ಸಂಘವಾಗಿದೆ. ಶಿಕ್ಷಕರಾಗ್ಲಿ ನೌಕರರಾಗ್ಲಿ ನಮ್ಮನ್ನ ಒಂದು ದೂರವಾಣಿ ಕರೆಗೆ ಏನಕ್ಕೆ ಸಂಪರ್ಕ ಮಾಡ್ತಾರೆ ಅಂದ್ರೆ, ಏನಾದ್ರೂ ಸ್ವಲ್ಪ ಸಮಸ್ಯೆ ಇದ್ರೆ ಆ ಸಮಯದಲ್ಲಿ ನಾವು ಅವ್ರಿಗೆ ಹೆಗಲು ಕೊಟ್ರೆ, ಅವರ ನೋವಿಗೆ ಅವರ ಕಷ್ಟಕ್ಕೆ ನಾವು ಸ್ಪಂದನೆ ಮಾಡಿದ್ರೆ, ಯಾಕಂದ್ರೆ ಇತ್ತೀಚಿನ ಆರ್ ಟಿ ಐ ಕಾರ್ಯಕರ್ತರು ಯಾವುದೋ ಯಾವುದೋ media R M N registered ಇಲ್ಲದೇ ಇರೋ ಮೀಡಿಯಾದವರು, ಮೊನ್ನೆ ಗಂಗಾಧರ್ ಸರ್ ದಯವಿಟ್ಟು ಕ್ಷಮಿಸಬೇಕು, ನಾನು ಇದನ್ನ ಸಾರ್ವತ್ರಿಕವಾಗಿ ಹೇಳ್ತಾ ಇಲ್ಲ. ನಮ್ಮ ಸರ್ಕಾರಿ ನೌಕರರು ಅಧಿಕಾರಿಯಿಂದ ಹಿಡಿದು ಡಿ ಗ್ರೂಪ್ ನಿಂದ ತನಕನೂ ಕೂಡ ಸರ್ ತುಂಬಾ ಕಷ್ಟ ಆಗ್ತಿದೆ ಸರ್ ನಮ್ ಕೆಲಸ ಮಾಡ್ಲಿಕ್ಕೆ. ನಾ ನಾನೊಬ್ಬ ಶಿಕ್ಷಕನಾಗಿ, ಒಬ್ಬ ನೌಕರನಾಗಿ ಇವತ್ತು ಬಾತ್ರೂಮ್ನ ತೊಳೆಯಂತ ಸ್ಥಿತಿ ನಿರ್ಮಾಣ ಆಗಿದೆ ಸರ್. ಅಂಗಳದಲ್ಲಿ ಬಿದ್ದಿರೋ ಕಸವನ್ನ ಗುಡಿಸೋ ಕೆಲಸ ನಮ್ದಾಗಿದೆ ಸರ್. ಒಂದು ಮಗು ಒಂದು ಕಸ ಎತ್ತಿ ಅಥವಾ ಬಾಂಡ್ಲಿ ಇಟ್ಕೊಂಡ ಅಂದ್ರೆ ಅದನ್ನೊಂದು ಫೋಟೋ ತೆಗೆದು ಅದನ್ನ ಮೀಡಿಯಾಕ್ಕೆ ಹಾಕ್ಬಿಟ್ರೆ ಇವತ್ತು ಸಸ್ಪೆಂಡ್ ಮಾಡ್ತಾ ಇದ್ದಾರೆ ಸರ್. ಪಿ ಡಿ ಒಗಳು, ಶಿಕ್ಷಕರು, ಆರ್ ಡಿ ಪಿ ಆರ್ ಅವರು, ಕಂದಾಯ ಇಲಾಖೆಯವರು ಎಲ್ಲರೂ ತುಂಬಾ ಭಯಗ್ರಸ್ತರಾಗಿ ಕೆಲಸ ಮಾಡ್ತಿದ್ದೀವಿ ಸರ್. ನೀವು ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ, ಸರ್ಕಾರಿ ಕೆಲಸ ದೇವರ ಕೆಲಸ ಅನ್ಕೊಂಡು ಮಾಡ್ತಾ ಇದ್ದೀವಿ. ಆದ್ರೆ ಪ್ರತಿ ದಿನ ಪ್ರತಿ ಕ್ಷಣ ಆ ನೋವು ನಮ್ಗೆ ಗೊತ್ತು. ಯಾವ ಸಮಯದಲ್ಲಿ ಸಿಕ್ಬಿಡ್ತೀವೋ, ಯಾರು ಏನನ್ನ ನಮ್ಮ ಮೇಲೆ ದಾಳ ಉರುಳಿಸ್ಬಿಡ್ತಾರೋ, ತಪ್ಪಾದ್ರೆ ಶಿಕ್ಷೆ ಬರಲಿ. ಅನಿವಾರ್ಯ ಕಾರಣದಿಂದಲೂ ಕೂಡ ನಾವು ಬಹುತೇಕ ನೈಂಟಿ ಪರ್ಸೆಂಟ್ ಸರ್ ನಮ್ಮದಲ್ಲದ ತಪ್ಪಿಗೆ ನಾವು ಶಿಕ್ಷೆಯನ್ನ ಅನುಭವಿಸ್ತಾ ಇದೀವಿ ಸರ್. ನನ್ನ ವೇದಿಕೆ ಮುಂದಿರೋರು, ವೇದಿಕೆಯಲ್ಲಿರೋರು ಎಲ್ಲ ಪರವಾಗಿ ನಿಮ್ಗೆ ಅಧ್ಯಕ್ಷಕ್ಕೆ ಕೇಳ್ಕೊಳ್ಳೋದಿಷ್ಟೇ, ಪತ್ರಕರ್ತರ ಸಂಘದ ಅಧ್ಯಕ್ಷ ವಿಶೇಷವಾಗಿ ಏನೇ ಒಂದು ವರದಿ ಬಂದ್ರು ಯಾವುದೇ ನೌಕರನ ವಿರುದ್ಧ ದಯವಿಟ್ಟು ಅವನ ಅವಹೇಳನ ಮಾಡೋಕ್ಕೂ ಮುಂಚೆ ಅಥವಾ ಅವನ ತೇಜೋವಧೆ ಮಾಡೋಕ್ಕೂ ಮುಂಚೆ ಒಂದು ಆರ್ದ್ರ ಹೃದಯದಿಂದ ನೋಡಿ ಸರ್, ಅವನದು ಒಂದು ಜೀವನ ಇರುತ್ತೆ, ಅವನಿಗೂ ಹೆಂಡತಿ ಮಕ್ಳು ಇರ್ತಾರೆ, ಅವನಿಗೂ ಸಂಬಂಧಿಕರು ಇರ್ತಾರೆ. ಅದನ್ನ ನೋಡಿ ಅದನ್ನ ನೋಡಿ ವರದಿ ಮಾಡಿ ಸರ್. ನಿಮ್ಮ ದಯವಿಟ್ಟು ನಿಮ್ಮ ಮೀಟಿಂಗ್ ಅಲ್ಲಿ ಏನಾದ್ರು ನೀವು ಮೀಟ್ ಮಾತಾಡಕ್ಕೆ ಚಾನ್ಸ್ ಸಿಕ್ಕಿದ್ರೆ ಇದೊಂದೆರಡು ಮಾತು ಹೇಳಿ ಸರ್. ಅವಾಗ ನಮ್ಮ ಈ ಸಂಘದ ಇವತ್ತು ನಾವೆಲ್ಲ ಇಲ್ಲಿ ಸೇರಿರೋ ಎಲ್ರಿಗೂ ಸಾರ್ಥಕ ಆಗುತ್ತೆ ಸರ್. ಅದೊಂದ್ ಕಡೆ ಇರಲಿ ಸರ್. ಆ ಪದಗ್ರಹಣ ಮಾಡ್ತಾ ಇದ್ದೀವಿ.
ಏನಾದ್ರು ಸರಿ ನನ್ನ ಕೈಲಾದಷ್ಟು ಕೆಲಸಗಳನ್ನ ಮಾಡ್ತಕ್ಕಂಥ ಪ್ರಯತ್ನಗಳು ಮಾಡಿದ್ದೇನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಮೈಸೂರು ಜಿಲ್ಲೆಯಲ್ಲಿ ಅರವತ್ತೈದು ವರ್ಷ ಇತಿಹಾಸದಲ್ಲಿ ಆ ಏನು ಮಾಡೋಕ್ಕಾಗಿರೋ ಕೆಲಸ ನಾನು ಮಾಡಿ ತೋರಿಸಿ ನಾಲ್ಕು ವರ್ಷದಲ್ಲಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೇನೆ. ಯಾಕೆ ಅಂದ್ರೆ ಅರವತ್ತೈದು ವರ್ಷಗಳಿಂದ ನಮ್ಮ ಸಂಘ, ನಮ್ಮ ಮೈಸೂರು ಜಿಲ್ಲಾ ಸಂಘದ ಕಟ್ಟಡಕ್ಕೆ ಒಂದು ದಾಖಲಾತಿಗಳನ್ನ ಸರಿಪಡಿಸ್ತಕ್ಕಂಥ ಕೆಲಸಗಳನ್ನ ದೊಡ್ಡ ದೊಡ್ಡವರೆಲ್ಲ ಮಾಡಿರ್ಲಿಲ್ಲ. ಅವ್ರ ಜೊತೆ ನಾನು ಕೂಡ ಇದ್ದೆ, ಅವರ ಪ್ರಯತ್ನಗಳನ್ನ ಮಾಡ್ತಿರೋ ಹೊರತು ಫಲ ಸಿಗ್ತಿರ್ಲಿಲ್ಲ. ಆಪರೇಷನ್ ಸಕ್ಸಸ್ ಪೇಷಂಟ್ ಡೆತ್ ಅಂದಂಗೆ ಪ್ರಯತ್ನ ಮಾಡ್ತಿರಷ್ಟೇ, ಅಂದ್ರೆ ಫಲ ಸಿಗ್ತಿರೋ ಕೆಲಸ ಮಾಡ್ತಿರು. ನಾನು ಇದೇ ತರ ಸಭೆಯಲ್ಲಿ, ಪ್ರಥಮ ಸಭೆಯಲ್ಲಿ ನನ್ನ ಸ್ನೇಹಿತರುಗಳು ನನಗೆ ಕಿಚ್ಚು ಅಂದ್ರೆ ನೋವಿನಂತ ಮಾತುಗಳು ಆಡಿದಾಗ ನನ್ಗೂ ಛಲ ಹುಟ್ಕೊಂತು, ಮಾಡ್ಲೇಬೇಕು ಅಂತೇಳಿ. ಒಂದು ರೂಮ್ನ ಬಾಡಿಗೆ ಕೊಟ್ವಿ. ಬಾಡಿಗೆ ಕೊಟ್ಟಾಗ ಕೇಳಿದವರು ನಮ್ಮ ಸ್ನೇಹಿತರು, ಯಾರಪ್ಪ ಅಂತ ಬಾಡಿಗೆ ಕೊಟ್ಟಿದ್ದೀರಾ ಅಂತ ಕೇಳಿದ್ರು ನನಗೆ. ಇದೇ ಸಂಘದಲ್ಲಿ ನೌಕರ ಸಂಘದ ಜಿಲ್ಲಾಧ್ಯಕ್ಷರಿಗೆ ಇನ್ನೊಬ್ಬ ಸ್ನೇಹಿತರು ಕೇಳಿದ್ದು, ಯಾರು ಕೇಳಿ ಕೊಡ್ತೀರಿ, ನಿಮ್ಗೆ ಏನ್ ನಿಮ್ಮ ಹೆಸರಿಗೆ ದಾಖಲಾತಿ ಏನಿದೆ ರೀ ಅಂತ. ಅವತ್ತು ರಾತ್ರಿ ಎಲ್ಲ ಯೋಚನೆ ಮಾಡಿ ಬೆಳಗ್ಗೆ ಸ್ಟಾರ್ಟ್ ಮಾಡಿದೆ. ಸತತವಾಗಿ ಎರಡು ವರ್ಷ ಆಯ್ತು ದಾಖಲಾತಿ ಸರಿ ಮಾಡ್ಲಿಕ್ಕೆ. ಸೊ ಹಂಗೆ ನಮ್ಗೆ ಇಟ್ಕೋಬೇಕು ಒಳಗಡೆ ಏನಾದ್ರು ಏನಂದ್ರೆ ಕೆಲಸ ಮಾಡಿ ತೋರಿಸ್ತೀವ್ರಿ ಅನ್ಬೇಕು ನಾವು.
ಕರ್ತವ್ಯ ಅಥವಾ ಸೇವೆ ಸಲ್ಲಿಸಿದಂಥ ಹಾಗೂ ತಾಲೂಕಿನ ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಯಶಸ್ವಿಯಾಗಿ ಅವಧಿಯನ್ನು ಮುಕ್ತಾಯಗೊಳಿಸಿದಂಥ ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳಿಗೆ, ನಿರ್ದೇಶಕರಿಗೆ, ಪದಾಧಿಕಾರಿಗಳಿಗೆ ಈ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನೂತನವಾಗಿ ಆಯ್ಕೆಗೊಂಡಂತಹ ಎಲ್ಲ ಪದಾಧಿಕಾರಿಗಳು ಈ ಒಂದು ಸಂಘ.
ಉಪಾಧ್ಯಕ್ಷರು ಶ್ರೀ ಸತೀಶ್ ಕೆ ಬಿ ಉಪಾಧ್ಯಕ್ಷರು ಈ ಹುದ್ದೆಗೆ ನೇಮಕವನ್ನು ಮಾಡಲಾಗಿದೆ. ಶರೀಶ್ ಕುಮಾರ್ ಅವರಿಗೆ ಧನ್ಯವಾದಗಳು. ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಇವರನ್ನ ಜಂಟಿ ಕಾರ್ಯದರ್ಶಿ ಈ ಹುದ್ದೆಗೆ ನೇಮಕವನ್ನು ಮಾಡಲಾಗಿದೆ. ಶಾಲಾ ಶಿಕ್ಷಣ ಇಲಾಖೆ ಇವರನ್ನ ಜಂಟಿ ಕಾರ್ಯದರ್ಶಿ ಹುದ್ದೆಗೆ ನೇಮಕವನ್ನು ಮಾಡಲಾಗಿದೆ. Shri Ranganath M A Shri Ranganath Ranganathan M A ಶಾಲಾ ಶಿಕ್ಷಣ ಇಲಾಖೆ ಇವರನ್ನ ಜಂಟಿ ಕಾರ್ಯದರ್ಶಿ ಹುದ್ದೆಗೆ ನೇಮಕವನ್ನು ಮಾಡಲಾಗಿದೆ. ನೇಮಕವನ್ನ ಮಾಡಲಾಗಿದೆ. ಇವರನ್ನ ಸಂಘಟನಾ ಕಾರ್ಯದರ್ಶಿ ಹುದ್ದೆಗೆ ನೇಮಕ ಮಾಡಲಾಗಿದೆ. ಹುದ್ದೆಗೆ ನೇಮಕ ಮಾಡಲಾಗಿದೆ. ವೆಂಕಟೇಶ್ ಕೆ ಎಸ್ ಇವರನ್ನ ಸಾಂಸ್ಕೃತಿಕ ಕಾರ್ಯದರ್ಶಿ ಹುದ್ದೆಗೆ ನೇಮಕ ಮಾಡಲಾಗಿದೆ.
ಇನ್ನು ಮುಂದೆ ನಮ್ಮ ಗೋವಿಂದರಾಜು ಸರ್ ಅವರು ಹೇಗೆ ಜಿಲ್ಲೆಯಲ್ಲಿ ಅತ್ಯುತ್ತಮವಾದಂತಹ ಭವನವನ್ನ ಕಟ್ಟಿ ನಮ್ಮೆಲ್ಲರಿಗೂ ಸಮರ್ಪಣೆ ಮಾಡಿದ್ರು.
ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮೈಸೂರು ಜಿಲ್ಲೆಯಿಂದ.
ಒಬ್ಬ ರಾಜ್ಯ ಪರಿಷತ್ ಸದಸ್ಯನಾಗಿ ಅವಾಗಲೇ ಹೇಳಿದೆ, ದಯವಿಟ್ಟು ನಮ್ಮ ಹುದ್ದೆಗೆ, ನಮ್ಮ ಸ್ಥಾನಮಾನಕ್ಕೆ ಒಂದು ನ್ಯಾಯವನ್ನ ಕೊಡುವಂತ ಕೆಲಸ ನಾವು ಹುದ್ದೆಗೆ ಹೋದವರಿಂದ ಆಗ್ಲಿ. ಸಾವಿರಾರು ಜನ ನಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ನಾವು ಆ ಹುದ್ದೆಗೆ ಹೋದ್ಮೇಲೆ ಏನಾದ್ರೂ ಸೇವೆ ಸಲ್ಲಿಸಲಿಕ್ಕೆ ಸಾಧ್ಯವಾದ್ರೆ ಅದನ್ನ ಕಾಯವಾಚ ಮನಸ್ಸ ಮಾಡೋಣ ಅಂತ ಹೇಳ್ತಾ, ಆ, ನನ್ನನ್ನ ಇಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ವೇದಿಕೆಯಲ್ಲಿರೋ ಗಣ್ಯರಿಗೆ, ಮಾತನ್ನ ಕೇಳಿಸ್ಕೊಂಡಿದ್ದಕ್ಕೆ.